ಕಾನೂನು ಬಾಹಿರ ಆಡಳಿತ ಮಾಡುತ್ತಿರುವ ಪಟ್ಟಣ ಪಂಚಾಯತಿಗೆ
ಧಿಕ್ಕಾರ ಧಿಕ್ಕಾರ.
ಸಾರ್ವಜನಿಕ ತೆರಿಗೆ ಹಣವನ್ನು ಲೂಟಿ ಮಾಡುತ್ತಿರುವ ಪಟ್ಟಣ ಪಂಚಾಯತಿಗೆ
ಧಿಕ್ಕಾರ ಧಿಕ್ಕಾರ.
ಅರಕಲಗೂಡು ಪಟ್ಟಣ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳನ್ನು ಖಂಡಿಸಿ ವಿರೋಧ ಪಕ್ಷದ ಸದಸ್ಯರು ಪಂಚಾಯಿತಿ ಕಚೇರಿ ಮುಂದೆ ಕುಳಿತು ಪ್ರತಿಭಟಿಸಿದರು. ಇಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಸಭೆಯ ಆರಂಭದಲ್ಲಿ ಹಿಂದಿನ ಸಭಾ ನಡವಳಿಯನ್ನು ಓದಿ ದಾಖಲು ಮಾಡುವ ವೇಳೆ ಸದಸ್ಯರಾದ ರಶ್ಮಿ, ರಮೇಶ್ ವಾಟಾಳ್, ನಿಖಿಲ್ ಕುಮಾರ್ ಮತ್ತು ಲಕ್ಷ್ಮಿ ಅವರು ಆಕ್ಷೇಪ ವ್ಯಕ್ತಪಡಿಸಿದರು. ಕಳೆದ ಸಭೆಯಲ್ಲಿ ನಿರ್ಣಯ ಆಗದ ಅಭಿವೃದ್ಧಿ ಕಾಮಗಾರಿಗಳು ಹಾಗೂ ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಸಭೆ ಅನುಮೋದನೆ ನೀಡಿದೆ ಎಂದು ಸುಳ್ಳು ಮಾಹಿತಿ ನಮೂದು ಮಾಡಿ ಸಭೆಯಲ್ಲಿ ಓದಿ ದಾಖಲು ಮಾಡಲಾಗುತ್ತಿದೆ. ಅಲ್ಲದೆ ಕೆಲವೊಂದು ಅಭಿವೃದ್ಧಿ ಕಾಮಗಾರಿಗಳಿಗೆ ಸಭೆ ಸರ್ವಾನುಮತದ ಅನುಮೋದನೆ ನೀಡಿದೆ ಎಂದು ಸಭಾ ನಡವಳಿಯಲ್ಲಿ ನಮೂದಿಸಲಾಗುತ್ತಿದೆ ಎಂದು ತೀವ್ರವಾಗಿ ಆರೋಪಿಸಿದರು.
ಯಾಕೆ ಮಲತಾಯಿ ಧೋರಣೆ ಇರ್ತದೆ? ನಾವು ನೀವು ಯಾವುದೇ ಒಂದು ನೀವೆಲ್ಲ ನೀವು ಯಾವುದೇ ಒಂದು ಅಭಿವೃದ್ಧಿ ಮಾಡಬೇಕಾದ್ರೆ ಕೇವಲ ನಿಮಗೆ ಬೇಕಾದ 2 1 2 3 8 9 11 12 13 16 ನೀವು ಗಣನೆಗೆ ತಗೋತಾ ಇದ್ದೀರಿ. ಬೇರೆ ಯಾಕೆ 8 ವಾರ್ಡ್ ಗಣನೆಗೆ ತಗೋತಾ ಇಲ್ಲ? ಅವ್ರು ತೆರಿಗೆ ಹಣ ಕೊಡ್ತಾ ಇಲ್ವಾ? ತೆರಿಗೆ ಹಣ ಕೊಡ್ತಾ ಇಲ್ವಾ? ನಾವು ವಾರ್ಡ್ ಸದಸ್ಯರೇ ಕೇಳ್ತಾ ಇದೀವಿ.
ಈ ಸಂದರ್ಭದಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರ ನಡುವೆ ವಾಗ್ವಾದ ಏರ್ಪಟ್ಟಿತು. ಅಲ್ಲದೆ 15ನೇ ಹಣಕಾಸು ಯೋಜನೆಯಡಿ ಬಂದಂತಹ ಅನುದಾನವನ್ನು ಎಲ್ಲ ವಾರ್ಡ್ ಸದಸ್ಯರಿಗೆ ಸಮನಾಗಿ ನೀಡದೆ ಕೆಲ ವಾರ್ಡ್ಗಳಿಗೆ ಮಾತ್ರ ನೀಡಿ ತಾರತಮ್ಯ ಎಸಗಲಾಗಿದೆ ಎಂದು ಆರೋಪಿಸಿ ಈ ನಾಲ್ವರು ಸದಸ್ಯರು ಸಭೆಯಿಂದ ಹೊರನಡೆದು ಪಂಚಾಯಿತಿ ಮುಂದೆ ಪ್ರತಿಭಟನಾ ಧರಣಿ ನಡೆಸಿದರು.
ಪಟ್ಟಣ ಪಂಚಾಯತಿ ಆಡಳಿತಕ್ಕೆ ಸಾರ್ವಜನಿಕ ತೆರಿಗೆ ಹಣವನ್ನು ಲೂಟಿ ಮಾಡುತ್ತಿರುವ ಪಟ್ಟಣ ಪಂಚಾಯತಿ ಆಡಳಿತಕ್ಕೆ ಧಿಕ್ಕಾರ ಧಿಕ್ಕಾರ. ಪಟ್ಟಣ ಪಂಚಾಯತಿ ಆಡಳಿತಕ್ಕೆ ಸಾರ್ವಜನಿಕ ತೆರಿಗೆ ಹಣವನ್ನು ಲೂಟಿ ಮಾಡುತ್ತಿರುವ ಪಟ್ಟಣ ಪಂಚಾಯತಿ ಆಡಳಿತಕ್ಕೆ ಧಿಕ್ಕಾರ. ಸಾರ್ವಜನಿಕರ ತೆರಿಗೆ ಹಣವನ್ನು ಯದ್ವಾತದ್ವಾ ಲೂಟಿ ಮಾಡುತ್ತಿರುವ ಪಟ್ಟಣ ಪಂಚಾಯತಿ ಆಡಳಿತ ವರ್ಗಕ್ಕೆ,
ಧಿಕ್ಕಾರ ಧಿಕ್ಕಾರ.
ಮಲತಾಯಿ ಧೋರಣೆ ಅನುಸರಿಸುತ್ತಿರುವ ಪಟ್ಟಣ ಪಂಚಾಯತಿ ಆಡಳಿತಕ್ಕೆ.
ಧಿಕ್ಕಾರ ಧಿಕ್ಕಾರ. ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ಮಾನ್ಯ ಅಧ್ಯಕ್ಷರಾದಂಥ ಪ್ರದೀಪ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೀತಿತ್ತು. ಆದರೆ ಈ ಸಭೆನ ನಾವು ಇವತ್ತು ಬಾಯ್ಕಟ್ ಮಾಡಿ ಬಂದು ಇವತ್ತು ನ್ಯಾಯಪರ ನಿಂತಿದ್ದೀವಿ. ಕಾರಣ ಇಷ್ಟೇ, ನಾವು ಸಭೆಯಲ್ಲಿ ಏನು ತೀರ್ಮಾನ ಕೊಟ್ಟಿರ್ತೀವಿ ಆ ತೀರ್ಮಾನನೇ ಅವರು ಅವರ ಮನಸ್ಸೇ ಇಚ್ಛೆ ಬಂದು ಬರ್ದಿರ್ತಾರೆ. ಸಭಾ ನಡವಳಿ ಬುಕ್ ಬರೀರಿ ಅಂದ್ರೆ ನಡವಳಿ ಬುಕ್ ಬರೆಯಲ್ಲ, ನಾವು ಬೇಕಾದಾಗ ಬರ್ಕಂತೀವಿ. ವಿಧಾನಸೌಧದಲ್ಲೇ ಬರೆಯಲ್ಲ, ಇಲ್ಯಾಕೆ ಬರಿಬೇಕು ಅನ್ನೋ ಉಡಾಫೆ ಉತ್ತರನ ಕೊಡ್ತಾರೆ ನಮಗೆ. ಈ ತರ ನಮ್ ಅವಕಾಶ ಕಾನೂನಲ್ಲಿ ಇದೆ ಅಂದ್ರೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ನಮ್ಗಾಗಿ ಬರೆದಂತ ಸಂವಿಧಾನದಲ್ಲಿ ಆ ತರ ಇದೆ ಅನ್ನೋದಾದ್ರೆ ನಮಗೆ ರೈಟಿಂಗ್ ಅಲ್ಲಿ ಅವರು ಒಂದು ಪತ್ರ ಕೊಡ್ಲಿ. ಆ ಪತ್ರ ನಾವು ಇಟ್ಕೊಂಡ್ಬೇಕಾದ್ರೆ ಸಭೆ ನಡವಳಿ ಅವ್ರು ಯಾವಾಗ ಬೇಕಾದ್ರೂ ಬರೀಲಿ ಅಂತ ಹೇಳ್ತೀವಿ. ಸಭೆಯಲ್ಲಿ ತೀರ್ಮಾನ ಆಗೋ ವಿಷಯನೇ ಬೇರೆ, ಅವರಿಗೆ ಬೇಕಾದಂತ ಬರ್ಕೊಳ್ಳೋ ವಿಷಯಗಳೇ ಬೇರೆ. ಇಲ್ಲಿ ಕೌನ್ಸಿಲ್ ಬಾಡಿಗೆ ಬೆಲೆ ಇಲ್ಲದ ಸ್ಥಿತಿಗೆ ನಮ್ಮ ಏನು ಆಡಳಿತ ವರ್ಗ ಬಂದು ಕೂತಿದೆ, ಅದು ಏಕಪಕ್ಷೀಯವಾಗಿ ಆಡಳಿತ ವರ್ಗ ನಡೀತಾ ಇದೆ. ಇದು ಅನ್ಯಾಯವನ್ನು ಧಿಕ್ಕರಿಸಿ ಬಂದಿದ್ದೀವಿ. ಮತ್ತೆ ಇವರು ಧಿಕ್ಕಾರ, ಧಿಕ್ಕಾರ.
ಪಟ್ಟಣ ಪಂಚಾಯತಿಗೆ ಸಾರ್ವಜನಿಕ ತೆರಿಗೆ ಹಣವನ್ನು ಲೂಟಿ ಮಾಡುತ್ತಿರುವ ಪಟ್ಟಣ ಪಂಚಾಯತಿಗೆ ಸಾರ್ವಜನಿಕ ಹಣವನ್ನು ಲೂಟಿ ಮಾಡುತ್ತಿರುವ ಪಟ್ಟಣ ಪಂಚಾಯತಿಗೆ ಬೇಜವಾಬ್ದಾರಿ ಆಡಳಿತ ಮಾಡುವ ಪಟ್ಟಣ ಪಂಚಾಯತಿಗೆ ಕಾನೂನು ಉಲ್ಲಂಘನೆ ಮಾಡುತ್ತಿರುವ ಪಟ್ಟಣ ಪಂಚಾಯತಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಟ್ಟಣ ಪಂಚಾಯತಿ ಆಡಳಿತ ವರ್ಗಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಆಡಳಿತ ವರ್ಗಕ್ಕೆ ಧಿಕ್ಕಾರ. ವಿಷಯಗಳನ್ನ ಇಟ್ಟು ಅದರಲ್ಲಿ ಮಾಸಿಕ 1,000 ರೂಪಾಯಿಗಳಿಗೆ ಹಾಲಿನ ಡೈರಿಯನ್ನು ಕೊಡಲಿಕ್ಕೆ ಸರ್ವಾನುಮತ ತೀರ್ಮಾನ ಅಂತ ಹೇಳಿ ಏನ್ ಇಟ್ಟಿದ್ರು, ಇದು ಕಾನೂನು ಬಾಹಿರ ಮತ್ತು ಸದಸ್ಯರ ತೇಜಾವಧೆ. ಪಟ್ಟಣದಲ್ಲಿ ನಾವು ಏನು ಅಭಿವೃದ್ಧಿ ಮಾಡಬೇಕು, ಜನಸೇವೆ ಮಾಡಬೇಕು ಅಂತ ಹೇಳಿ ಚುನಾವಣೆಯಲ್ಲಿ ಗೆದ್ದು ನಾವು ಬಂದಿರ್ತೀವೋ, ನಾವು ಅಭಿವೃದ್ಧಿ ಮಾಡ್ತಾ ಇಲ್ಲ. ಕೆಲವು ಕೆಲವು ಸದಸ್ಯರುಗಳು ಅವರ ಮನಸ್ಸೈತೆ ತಮ್ಮ ಅಭಿವೃದ್ಧಿಗಳನ್ನ ಮಾಡ್ಕೊಳ್ಳಿಕ್ಕೆ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು.